ಕಂಗಳಿಲ್ಲದೆ ಇರುವಂತಹ ಅಂಧನೃಪರಿಗೆ ಹೆಣ್ಣು ಕೇಳುವುದಕ್ಕೆ ಬರುವಾಗ ಅನ್ಯರ ಅಂಗಳದಲ್ಲಿ ಆಡುವ ಅಂಗನಿಗೂ ಒಂದು ಮನಸ್ಸುಂಟು ಅಂತ ನಿಮಗೆ ಗೊತ್ತಾಗ್ಲಿಲ್ವಾ? ನಾವು ಕೊಟ್ಟದ್ದು ಹುಟ್ಟಿದ ಮಕ್ಕಳಿಗಾದ್ರೂ ಅಧಿಕಾರ ಸಿಕ್ಕಿತು ಅಂತ, ನಿಮ್ಮದು ಹೀಗೆಲ್ಲ ಆಟ ಉಂಟು ಅಂತ ನಮಗೆ ಗೊತ್ತಾಗ್ಲಿಲ್ಲ.
ಅದ್ಯಾರು ಹೇಳಿದ್ದು ಹುಟ್ಟಿದ ಮಕ್ಕಳಿಗೆ ಅಧಿಕಾರ ಉಂಟು ಅಂತ?
ಮತ್ತೆ ನೀವು ಅಲ್ಲಿಗೆ ಬಂದದ್ದು ಯಾಕೆ ಹೆಣ್ಣು ಕೇಳಲಿಕ್ಕೆ?
ನಿನಗೆ ಹೇಳಿದ್ಯಾರು?
ನಮ್ಮಪ್ಪ.
ಹೋಗಿ ಅವನಲ್ಲಿ ಕೇಳು, ಹೋಗಿ ನಿನ್ನ ಅಪ್ಪನ ಹತ್ರ ಕೇಳು.
ಆನೆಪುರದಾಯ ಕಲಗವು ತಾಸು ಮೀರಾಯಿತದು ನದಿಸುತ್ತ ಗೆಲ್ದಾಗ.
ಪ್ರಣಾಮಗಳು ಪ್ರಭು.
ಸುಮೇಧ, ಹಸ್ತಿನೇ ಗುಪ್ತಚರದಳದ ಪ್ರಮುಖರಿದ್ದಿ, ಅಳುಕಿಲ್ಲದೆ ಕೇಳಿದ್ದನ್ನು ಬಂದು ಆಡುವುದಕ್ಕೆ ಸ್ವಾತಂತ್ರ್ಯ ಇರುವಾಗ ಯಾಕೆ ಮುಖ ಮುದುಡಿದೆ?
ಹೌದು ಸತ್ಯ ಸ್ವಾಮಿ. ಹಾ, ಭಯದ ವಿಚಾರ ಉಂಟು ಪ್ರಭು.
ಧಾರಾಳ ಹೇಳುವ, ಆತಂಕ ಬೇಡ.
ಸುರನದಿ ಸುತ ಕೇಳು ಕುಂತಿ ತರಳರಿಂಗನ್ಯಾಯವನು ನೀ
ನೀವು
ವಿರಚಿಸಿಗೆ ಎಂಬಿ ಕಟು ನುಡಿಯ ಕುಂತಿ ತರಳರಿಂಗನ್ಯಾಯವನು ನೀ ಕೈದಿ ಎಂಬಿ ಕಟು ನುಡಿಯನು ಪುರದ ಪ್ರಜೆಗಳು ಪೇಳ್ದುದ ಅರಿತು ಪೇಳು.
ಪ್ರಭು,
ಏನಪ್ಪ?
ಸುದೀರ್ಘವಾದ ಜೀವನದಲ್ಲಿ ಒಂದು ದಿವಸವೂ ನಿಮ್ಮ ಬಗೆಗೆ ನಾನಾಗಲಿ ಅಥವಾ ನಾಡಿನ ಪ್ರಜೆಯಾಗಲಿ ಇಂತಹ ತಪ್ಪು ವಚನಗಳನ್ನು ಕೇಳಿದ್ದೇ ಇಲ್ಲ ಪ್ರಭು.
ಹ್ಮ್ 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 ನಾವು ತಪ್ಪಿ ಊರಿನವರು ಆಡುವುದೊಂದು, ಊರಿನವರೇ ತಪ್ಪಿ ಆಡುವುದೊಂದು.
ಹೌದು,
ಈಗ ಪ್ರಕೃತಿ ಏನಾಯಿತು ಅಂತ
ಈಗೆಲ್ಲರೂ ನಿಮ್ಮ ಮೇಲೆ ಬೊಟ್ಟು ಮಾಡಿ ತೋರಿಸುತ್ತಾ ನಿಮ್ಮನ್ನು ತಪ್ಪಿತಸ್ಥರನ್ನಾಗಿಸಬೇಕು ಎನ್ನುವಂತಹ ಛಲ ಹೊಂದಿದವರ ಹಾಗೆ ಮಾತಾಡುವುದಕ್ಕೆ ತೊಡಗಿದ್ದನ್ನು ಕೇಳುವಾಗ ತಡೆಯದೆ ಓಡೋಡಿ ಬಂದು ನಿಮ್ಮಲ್ಲಿ ಆಡಬೇಕು ಅಂತ ಬಂದೆ ಪ್ರಭು.
ಹೇಳಿದ್ದನ್ನು ಕೇಳಿದ ಕ್ಷಣದಲ್ಲೇ ಹೇಳಿದವರು ತಪ್ಪು ಅಂತ ನಿರ್ಣಯಿಸುವುದು ಬೇಡ. ನಮ್ಮಲ್ಲಿ ತಪ್ಪಿದ್ರೆ ತಿದ್ದಿಕೊಳ್ಳುವ ಯಾವ ವಿಚಾರದಲ್ಲಿ? ಈಗ
ಕೌರವ ಪಾಂಡವರ ಬಗೆಗೆ ನೀವು ತಾಳುತ್ತಿರುವಂತಹ ನಿಲುವಿನ ಬಗೆಗೆ ಎಲ್ಲವರು ಆಡುತ್ತಾ ಇದ್ದಾರೆ ಸ್ವಾಮಿ.
ಈಗ ಕೌರವ ಪಾಂಡವರ ಕುರಿತಾಗಿ ಅವರ ಬಾಲ್ಯಕಲಹವನ್ನು ನಿವಾರಿಸುವುದಕ್ಕೆ ಯತ್ನಿಸಿ ವಿಫಲನಾದದ್ದು ಹೌದು.
ಹ
ಒಂದು ಹಂತದಲ್ಲಿ ಪರಸ್ಪರರು ಕೊಲ್ಲುವುದಕ್ಕೆ ಹವಣಿಸಿದ ಕಾಲದಲ್ಲಿ ಅರಗಿನ ಆಲಯದಿಂದ ಪಾಂಡವರನ್ನು ತಪ್ಪಿಸಿಕೊಳ್ಳುವಂತೆ ವಿತರಣ ಮೂಲಕ ವ್ಯವಸ್ಥೆ ಮಾಡಿದ್ದು ಹೌದು.
ಹ ಹೌದು.
ಅವರು ಸತ್ತು ಹೋದ್ರು ಅಂತ ಇಲ್ಲಿ ತರ್ಪಣಾದಿಗಳನ್ನು ಬಿಡುವಾಗ ತಿಳಿದು ಸುಮ್ಮನಿದ್ದೆವು.
ಹಾ
ಆದರೆ ಪಾರ್ಥ ಪ್ರತಾಪ ಪಾಂಚಾಲ ನಗರದಲ್ಲಿ ಮತ್ಸ್ಯಲಾಂಛನವನ್ನು ಭೇದಿಸುವಾಗ ಲೋಕಕ್ಕೆ ವಿದಿತವಾದದ್ದರಿಂದ ಪಾಂಡವರು ಇನ್ನೂ ಬದುಕೇ ಇದ್ದಾರೆ ಅಂತ ಅರಗಿನಾಲಯ ಪ್ರಕರಣ ಕಳೆದು 1.5 ವರ್ಷ ಆದ ಮೇಲೆ ಗೊತ್ತಾಯಿತು.
ಹ್ಮ್ ಹ ಹ್ಮ್ ಹ್ಮ್ ಅದಲ್ಲ ಸ್ವಾಮಿ,
ಗೊತ್ತಾದ ಮೇಲೆ ಪಾಂಡವರನ್ನು ಬರಮಾಡಿಕೊಂಡದ್ದಾಗಿದೆ. ಕುಲವಧುವಾಗಿ ಪಾಂಚಾಲಿಯೇ ಪಂಚವಲ್ಲಭೆಯಾಗಿ ಮನೆಯನ್ನು ತುಂಬಿಯಾಗಿದೆ. ಈಗೇನು
ಪ್ರಭು, ನೀವು ಆಲೋಚನೆ ಮಾಡಿ ನೋಡಿ. ಅರಮನೆಯಲ್ಲಿ ಬೆಳೆಯುತ್ತಿದ್ದಂತಹ ಪಾಂಡವರನ್ನು ಉಪಾಯಾಂತರದಿಂದ ವಾರಣಾವತಕ್ಕೆ ಕಳುಹಿಸುವ ಪ್ರಯತ್ನ ನಿಮಗೇನು ತಿಳಿಯದೇ ಇದ್ದ ವಿಚಾರ ಅಲ್ವಲ್ಲ.
ತಿಳಿದರೂ ಮನೆಯ ಮಕ್ಕಳಲ್ವೇನೋ, ಹಾಗೆ ತಡೆಯುವುದಕ್ಕಾಗದೆ ಹೋಯಿತು. ಏನು ಮಾಡೋಣ?
ಆದ್ರೆ ಸುಡುವ ಪ್ರಯತ್ನ ಮಾಡಿದುದರ ಬಗ್ಗೆ ಒಂದು ಕ್ಷಣವಾದರೂ ಕೌರವನನ್ನು ಕರೆದಾದರೂ ನೀವು ವಿಚಾರಿಸಿದ್ರೆ ಪ್ರಭು.
ಹೇಳಿದ್ದನ್ನು ಕೇಳುವವರಿಗೆ ಹೇಳಿ ಪ್ರಯೋಜನ ಉಂಟು. ಅವರಿಗೆ ಹೇಳಿಕೊಡುವುದಕ್ಕೆ ಅಂತಲೇ ಒಂದಷ್ಟು ಅನಿಷ್ಟ ಪಿಂಡಗಳಿದ್ದಾವಲ್ಲ
ಸ್ವಾಮಿ. ಆದ್ರೆ ಒಂದು ಆಲೋಚನೆ ಮಾಡಿ.
ಏನು?
ಆ ಧರ್ಮರಾಯನಿಗೆ ಯುವರಾಜ್ಯಾಭಿಷೇಕವನ್ನು ನೀವು ಒಪ್ಪಿ ನೀವು ಮನಸಾದಕ್ಕೆ ಮಾಡಿದಿರಿ. ಆದ್ರೆ ಅದನ್ನು ಅನುಭವಿಸುವಂತಹ ಒಂದು ಕ್ಷಣದ ದಿವಸವಾದ್ರೂ ಧರ್ಮರಾಯನಿಗೆ ಸಿಕ್ಕಿತೋ ಪ್ರಭು?
ಸಾಧುಗಳಾದವರಿಗೆ ಬದುಕು ಹಸನಾಗಲಿಲ್ಲ, ಇನ್ನಾದ್ರೂ ಮಾಡುವುದಕ್ಕಾಗ್ತದೋ ಅಂತ ನೋಡಬೇಕು.
ಆದ್ರೆ ಈಗ ಅದಲ್ಲ, ತೊಡೆಯೇರಿಸಿಕೊಂಡಂತಹ ನೀವೇ ಆ ಪಾಂಡವರನ್ನು ತೊಡೆಯಿಂದ ಜಾರಿಸಿಬಿಟ್ಟ ಹಾಗೆ, ಅವರ ಮೇಲೆ ಆಗುತ್ತಿರುವಂತಹ ಘಾತಗಳ ಬಗೆಗೆ ಮಾತಾಡದೇ ಇರುವ ಹಾಗೆ, ಹೆಚ್ಚೇನು ಜನ್ಮಾಂಧನಾದ ಧೃತರಾಷ್ಟ್ರ ಭೂಪತಿ ಹೇಗೂ ಕಣ್ಣಿಲ್ಲದೆ ಇರುವ ಕುರುಡನಾದ್ರು ಪಾಂಡವರ ಬಗೆಗೆ ಕಣ್ಣಿದ್ದು ಕುರುಡರ ಹಾಗೆ ವ್ಯವಹಾರ ನೀವು ಮಾಡುತ್ತಾ ಇದ್ದೀರಿ, ಪಾಂಡವರ ಬಗೆಗೆ ಧರ್ಮ ತಪ್ಪುತ್ತಾ ಇದ್ದೀರಿ ಅಂತ ಆಡ್ತಾ ಇದ್ದಾರೆ ಸ್ವಾಮಿ.
ಮತ್ತೆ
ಇದನ್ನು ಕೇಳಿ ಹೇಗೆ ನಾವು ಸಹಿಸಿಕೊಳ್ಬೇಕು?
ಒಬ್ಬರೋ ಇಬ್ಬರೋ ಎಷ್ಟು ಮಂದಿ ಹೇಳಿದ್ದು?
ಯಾರನ್ನು ನಾವು ಸಾಧುಗಳು ಅಂತ ತಿಳಿಯುತ್ತೇವೋ, ಯಾರು ಪೀಠದ ಮೇಲೆ ಅತೀವವಾದ ಗೌರವವನ್ನು ಹೊಂದಿದವರು ಅಂತ ನಾವು ತಿಳಿದಿದ್ದೇವೋ, ಅಂತಹ ಮಂದಿಗಳೆಲ್ಲವರ ಬಾಯಿಯಲ್ಲಿ ಬರ್ತಾ ಇರುವುದು ಇಲ್ಲಿಯವರೆಗೆ ಧರ್ಮಾತ್ಮರಾಗಿದ್ದ ಭೀಷ್ಮರು ಆ ಧರ್ಮದಲ್ಲಿ ಮುಂದಾಗುತ್ತಾ ಇದ್ದಾರೆ, ಪಾಂಡವರ ವಿಚಾರದಲ್ಲಿ ತಾಡ್ತಾ ಇದ್ದಾರೆ.
ವಿಷಯ ವೇದ್ಯವಾಯಿತು, ಏನು ಮಾಡುವುದಕ್ಕಾಗ್ತದೋ ನೋಡ್ತೇನೆ ಈ ಬಗ್ಗೆ. ಇನ್ನೂ ಇಂಥದ್ದೇನಾದರೂ ಕೇಳಿದರೆ ಅಳುಕಿಲ್ಲದೆ ಬಂದು ಹೇಳುವಲ್ಲಿ ತಪ್ಪು ಬೇಡ.
ಚಿಂತಿಸುತ್ತ ಗಾಂಗೇಯ ಮನದಲ್ಲಿ,
ಏನು ಮಾಡುವುದಕ್ಕೆ?
ಚಿಂತಿಸುತ್ತ ಗಾಂಗೇಯ ಮನದಲ್ಲಿ ಕುಂತಿಯನುಗರ ಬಾಳ ಬಗೆಯನು ಪುರದ ಜನಪದರು ಕಟುವಾಗಿ ಪಿಂತೆ ದೂರುವರೆದು ದಂತಿಪುರ ವಿಭಜನೆಯ ಗೈಯುತ, ದಂತಿಪುರ ವಿಭಜನೆಯ ಗೈಯುತ ಸಂತವಿಸಲವರಿವರ ಕ್ಷಿಪ್ರದಿ ಮುಲ್ತಿರದು ನಿಜ ಜ್ಞಾತಿ ವೈರಗಡಿನುತ ನಿಶ್ಚಯಿಸಿದ ದಂತಿಪುರ ವಿಭಜನೆಯ ಗೈಯುತ ಚಿಂತಿಸುತ್ತ ಗಾಂಗೇಯ
ಒಳಗೂ ಒತ್ತಡ, ಹೊರಗೂ ಒತ್ತಡ, ಎದುರಿಸುವ ಬಗೆ ಹೇಗೆ ಅಂತ ಯಾರು ಹೇಳುವುದಿಲ್ಲ. ಆಕ್ಷೇಪ ಮಾಡುವುದಕ್ಕೊಬ್ಬ ಭೀಷ್ಮ ಸಿಗ್ತಾನೆ. ಪಾಂಡವರ ಕುರಿತಾಗಿ ಧರ್ಮಾಚರಣೆ ಮಾಡ್ತಾ ಇಲ್ಲ, ಯುವರಾಜನಾದವನಿಗೆ ಪಟ್ಟ ಕೊಡ್ತಾ ಇಲ್ಲ, ಅಧಿಕಾರ ಕೊಡ್ತಾ ಇಲ್ಲ, ಕೌರವರ ತಾಳಕ್ಕೆ ತಕ್ಕುದಾಗಿ ಕುಣಿತಾ ಇದ್ದಾನೆ ಅಂತ ಹೇಳಿದ. ಬಂದು ಮನೆಯ ಒಳಗೆ ಸಂಸಾರದಲ್ಲಿ ಅಗ್ನಿಕುಂಡ ಪ್ರಜ್ವಲಿಸ್ತಾ ಇರುವುದನ್ನು ಅವರು ತಿಳಿಯುತ್ತಾರೆ ಊರಿನವರು. ದ್ರೌಪದಿ ದೇವಿಯನ್ನು ವಿವಾಹವಾದದ್ದು ಪಾಂಡವರು ಅಂತ ತಿಳಿದ ಆ ಕ್ಷಣದಿಂದ ಪಾಂಡವರನ್ನು ದ್ರೌಪದಿಯನ್ನು ಪರಸ್ಪರ ತಾಗಿಸಿ ಹಾಕುವುದು ಹೇಗೆ ಅಂತ ಇಲ್ಲಿ ಸಂಚಾಗ್ತಾ ಉಂಟು. ಪಾಂಚಾಲನ ಬೆಂಬಲದಿಂದ ಅವರು ಉತ್ತೇಜಿತರಾಗುವ ಮೊದಲೇ ಪಾಂಡವರ ಸರ್ವನಾಶ ಮಾಡಬೇಕು ಅಂತ ಇಲ್ಲಿ ಹವಳಿಕೆ ನಡೆಯುತ್ತಾ ಉಂಟು. ಗೊತ್ತಾಗ್ತದೆ, ಏನು ಮಾಡುವುದಕ್ಕಾಗ್ತದೆ? ಮನೆಯ ಮಕ್ಕಳಲ್ವ? ಹಾಗೆ ಅಂತ ಮನೆಯ ಮಕ್ಕಳು ದುರ್ಬುದ್ಧಿಯವರ ಇಲ್ಲ ಅಂತಲ್ಲ. ಆದರೆ ಈಗ ಕಾಣ್ತಾ ಇರುವುದು ಅವರ ಬುದ್ಧಿಯ ಪರಿಣಾಮ ಮಾತ್ರ ಅಲ್ಲ. ಬಂದಿದ್ದಾರಲ್ಲ ಗಾಂಧಾರದಿಂದ ಸೋದರಿಯ ಹಿತರಕ್ಷಕರೆಂಬ ಫಲಕವನ್ನು ತಲೆಗೆ ಕಟ್ಟಿಕೊಂಡು ಶಕುನಿ. ಮತ್ತೊಬ್ಬ ಎಲ್ಲ ನದಿ ದಂಡೆಯಲ್ಲಿ ತೇಲಿ ಬಂದು ಧೃತರಾಷ್ಟ್ರ ಸೂತನಿಗೆ ಸಿಕ್ಕಿದವ ಕರ್ಣ. ಅವ ಕೇಳಿದ್ದಕ್ಕಿಂತ ಹೆಚ್ಚು ಕೌರವರ ಕಿವಿಯುದಿದ್ದೇ ಹೆಚ್ಚು. ಇವರು ಹೇಳಿದ ಹಾಗೆ ಪಾಂಡವರನ್ನು ವಿನಾಶದಂಚಿಗೆ ತಳ್ಳುವುದು ಹೇಗೆ ಅಂತ ಸಂಚು ನಡೆಯುತ್ತಾ ಉಂಟು. ಅದಕ್ಕೆ ವಿವಾಹಾನಂತರದಲ್ಲಿ ಬರಮಾಡಿಕೊಂಡ ಮೇಲೆ ರಾಜ್ಯ ವಿಭಜನೆಯನ್ನು ಮಾಡಿಬಿಡುವ ಧೃತರಾಷ್ಟ್ರ ಅಂತ ನಾನು ಭೂಪತಿಗೆ ಹೇಳಿದ್ದು. ಅವನು ಅಧೀರನಾಗಿ, ಅಲ್ಲ ರಾಜ್ಯ ವಿಭಜನೆಯಾಗಬಾರದು, ಏಕಛತ್ರದ ಅಡಿಯಲ್ಲಿರಬೇಕು ಅಂತಲ್ವೋ ದೊಡ್ಡಪ್ಪ ನೀವು ಪ್ರತಿಜ್ಞೆ ಮಾಡಿದ್ದ ಅವತ್ತು, ಈಗ ಮತ್ತೆ ವಿಭಜನೆ ಅಂದ್ರೆ? ಹೌದು, ನನಗೂ ಪ್ರಿಯ ಅಲ್ಲ, ಅನಿವಾರ್ಯ ಆದ್ರೆ ಏನು ಮಾಡುವುದು? ಕುಟುಂಬದ ಹಿತ ಕಾಯುವಲ್ಲಿ. ಅದಲ್ಲದಿದ್ರೆ ಮನೆಯ ಮಕ್ಕಳೇ ಪರಸ್ಪರ ಕಡಿದೀಡಾಡ್ತಾರೆ, ತಡೆಯುವುದೇಗೆ? ವಿಭಜನೆ ಆಗಬಾರ್ದಿತ್ತು, ಆಗದೆ ಗತ್ಯಂತರ ಇಲ್ಲ. ಆಗಬೇಕಾದದ್ದನ್ನು ಆಗದಂತೆ ತಡೆಯುವಲ್ಲಿ ಭೀಷ್ಮನೇನು ಬ್ರಹ್ಮ ಅಲ್ಲವಲ್ಲ. ಅನುಭವಿಸಬೇಕು ಅಂತ ಹಣೆಯಲ್ಲಿದ್ರೆ ಅನುಭವಿಸಿಯೇ ಸಿದ್ಧ. ರಾಜ್ಯ ವಿಭಜನೆ ಆದ್ರೆ ಅದು ಆಗಿ ಹೋಗಲಿ, ಎಲ್ಲ ಆಗಿ ಹೋಗಲಿ. ತಡಿಯೋ.
ಮಹಾರಾಣಿಯನ್ನು ಎಳ್ಕೊಂಡು ಹೊರಗಟ್ಟಿಕೊಂಡು ಹೋದಾಗ ಹೋಗ್ತಾ ಇದ್ದಾರೆ. ಎಲ್ಲಿಗೆ ಏನು ಅಂತ ಇಲ್ವೋ? ಏನಮ್ಮ ಏನು?
ಆಚಾರ್ಯರೇ,
ಅಮರವಾಗಿ ನೀ ನಂದನಾಚಾರ್ಯ ಅವಿವೇಕವಲ್ಲವೇ ಅಮಲ ಗುಣಯುತ ಗೈವುದೀ ಕಾರ್ಯ. ಸಮವಿಸಾಮಜ ಪುರದ ವಿಭಜನೆ ರಮಣನಿಗೆ ಬೆಲೆ ಇಲ್ಲದಾಯಿತೆಯೇ. ವಿಮಲ ಜಾತರಿಗೇನು ಭವಗತಿ ಭ್ರಮಿಸಿ ಗುಪಿತದ ತಂತ್ರಬಹುದೇ ನಂದನಾಚಾರ್ಯ. ಆ
ಗಂಗಾ ಭವಾನಿಯ ನಂದನರಾದಂತ ನಿಮ್ಮ ಮನದಲ್ಲಿ ಇಷ್ಟು ಕೊಳಕನ್ನು ತುಂಬಿಕೊಂಡಿದ್ದೀರಂತ ನಾನು ಭಾವಿಸಿರ್ಲಿಲ್ಲ.
ಹಾಗೆ ಶಾಂತ ರಸದಲ್ಲಿರುವುದೆಲ್ಲ ಮೊಸಳೆ.
ಯಾಕಮ್ಮ ಇಷ್ಟು ಬಿರುನುಡಿ ಯಾಕೆ?
ಇಲ್ಲದಿದ್ರೆ ಯಾವ ಸೌಭಾಗ್ಯಕ್ಕಾಗಿ ಅವಿವೇಕದ ನಿರ್ಣಯ?
ಯಾರನ್ನು ತೆಗಿಲಿಕ್ಕೆ ಬೇಕಾಗಿ ಹೀಗೆಲ್ಲ ಮಾಡುದು?
ನನಗೆ ಭಾಷೆ ಅರ್ಥ ಆಗ್ತದೆ, ಒಬ್ರು ಹೇಳಿದ್ರೆ ಸಾಕಾಗ್ತದೆ.
ಇತಿಹಾಸದಲ್ಲಿ ಕಂಡು ಕೇಳರಿಯದಂತ ಈ ರಾಜ್ಯ ವಿಭಜನೆ ಅಲ್ಲಿ ಯಾಕಾಗಿ?
ಏಕಚಕ್ರಾಧಿಪತ್ಯವನ್ನು ಒಂದು ಕಾಲದಲ್ಲಿ ಇವರೇ ಹೇಳಿದ್ದು ಮಾಡಲಿಕ್ಕಿಲ್ಲ, ತುಂಡಾಗಬಾರದು ಅಂತ.
ಹಾ ಹಾ,
ಇವ ಹೇಳುವುದು ಕೇಳಿದ್ರೆ ಎಲ್ಲ ಇವನದ್ದೇ ಸಂಪಾದನೆ ಹಾಗೆ
ಈಗ ತುಂಡು ಆಯ್ತು.
ಸ್ವಲ್ಪ ಸುಮ್ಮನಿರುವ ನೀನು.
ಮಾತಾಡ್ತಾರೆ.
ಯಾರದ್ದೇ ಆಗಲಿ ಹೌದಲ್ಲ.
ಇದ್ದ ಸೌಭಾಗ್ಯವನ್ನು ತೊರೆದು ಸಾಗಿದಂತ ಪಾಂಡುವಿನ ಮಗನಿಗ ರಾಜ್ಯ. ಯಾವ ತಪ್ಪು ಮಾಡದಂತ ನನ್ನ ಮಕ್ಕಳು ಇದ್ದದ್ದನ್ನು ಕಳೆದುಕೊಳ್ಳುವಂತ ದೌರ್ಭಾಗ್ಯ.
ಈ ಮಣ್ಣಿನ ಮಕ್ಕಳು ಇಲ್ಲಿಗಾಗಿಯೇ ಹುಟ್ಟಿದವರು, ಅವರಿಗೆಂತದಿಲ್ಲ.
ಎಂಥದ್ದು ಮಣ್ಣಿನ ಮಕ್ಕಳು ಅಂದರೆ? ಮಣ್ಣಲ್ಲೇ ಹುಟ್ಟಿದವರು ಅಂತಲ್ವ?
ಸುಮ್ಮನಿರೋ ನೀನು.
ಯಾರೋ ಹೇಳಿದ್ರು ಅಂತ ಹೊತ್ತುಕೊಂಡು ನಡೆದ.
ಅಲ್ಲ, ಇಲ್ಲದಿದ್ರೆ ಏನು? ಅಲ್ಲ, ನನ್ನವರು ಏನು ಮಾಡಿದ್ದಾರೆ ನಿಮಗೆ?
ಈಗ ಏನಾಯ್ತಮ್ಮ?
ನಿಮ್ಮ ಮಾತನ್ನೇ ಕೇಳುತ್ತಾ ನಿಮ್ಮನ್ನೇ ಅನುಸರಿಸುತ್ತಾ ರಾಜ್ಯಭಾರ ಮಾಡಿದಂತ ನನ್ನ ಪತಿಗೆ ಒಂದಿಷ್ಟು ಬೆಲೆ ಇಲ್ಲದಾಗಿ ಹೋಯ್ತಲ್ಲ.
ಬಗ್ಗಿದವರಿಗೆ ಒಂದು ಬುದ್ಧಿ ಹೆಚ್ಚು ಅಂತ ಹೇಳಿದಾಗೆ.
ಅದು ಬಗ್ಗಿದವರು ಹೇಳಬೇಕು, ಯಾವತ್ತು ಬೀಗಿ ಹೇಳುವವರು ಯಾಕೆ ಹೇಳುವುದು?
ನನಗೆಲ್ಲ ಅರ್ಥ ಆಗಿದೆ. ಸಾರ್ವಜನಿಕರ ಮುಂಭಾಗದಲ್ಲಿ ಮಾನ ಹೋಗಬಾರ್ದು ಎನ್ನುವಂತ ಕಾರಣಕ್ಕಾಗಿ ಗುಪ್ತ ತಂತ್ರದಿಂದ ನನ್ನೊಡಲಿಗೆ ಕೊಳ್ಳೆಯನ್ನೇ ಇರಿಸಿ ಬಿಟ್ರಲ್ಲ. ಎಷ್ಟು ನೋಯಲ್ಲಿ ನಾನು, ಎಷ್ಟು ಬೇಯಲ್ಲಿ ನಾನಿನ್ನು.
ದೇವಿ ದೇವಿ, ಯಾಕಮ್ಮ ಈಗ ಮಾತಾಡ್ತ?
ಸೃಷ್ಟಿಯಲ್ಲಿ ನಿಜ ನ್ಯಾಯ ನಿಷ್ಠುರವು ಅಂಧಕಕ್ಕೆ ಪಟ್ಟವೇ ನಹುದು ಮೋಮೋ. ಅವನನುಜ ನಿಷ್ಠೆಯಲ್ಲಿ ಪೊರೆದ ಭುವಿ ಪುಟ್ಟಿದನುಗರಿಗರ್ಥ ಕೊಟ್ಟರದು ಸದ್ಧರ್ಮ ಸಗಜಾಗ.
ನಿಮಗೆಲ್ಲ ಆಕ್ಷೇಪ ಮಾಡುವುದಕ್ಕೊಬ್ಬ ಭೀಷ್ಮ ಸಿಕ್ಕುವುದು. ನನಗೆಲ್ಲ ಹರಕೆ ರಾಜ್ಯ ವಿಭಜನೆ ಆಗಬೇಕು ಅಂತ.
ಯಾವುದು ಬೇಡ ಅಂತ ಹೇಳಿದವರು ಇಲ್ಲೇ ಇದ್ದಾರೆ, ಎಲ್ಲದರಲ್ಲಿ ಅವರಿದ್ದಾರೆ.
ಸುಮ್ಮನಿರೋ ನೀನು.
ನನ್ನ ಅಪ್ಪ ಹೇಳಿದಲ್ಲಿ ನಾನಿದ್ದೇನೆ, ಇದ್ದ ಊರನ್ನು ಬಿಟ್ಟು ಬರಲಿಲ್ಲ.
ನನ್ನ ಅಪ್ಪ ಹೇಳಿದ್ದಕ್ಕೆ ಇಲ್ಲಿಗೆ ಬಂದದ್ದು, ಇವಳನ್ನು ಕಟ್ಟಿಕೊಂಡು.
ಅಯ್ಯೋ ಸುಮ್ಮನಿರೋ ನೀನು.
ಕೆಲವರು ಮಕ್ಕಳನ್ನು ಎಲ್ಲ ಬಿಡ್ತೇವೆ ಅಂದ್ರು ಇಷ್ಟು ಇಂಥ ಮಗು ಬಿಟ್ಟು ಹೋಗಬಾರ್ದು ಅಂತ ಇಟ್ಟುಕೊಳ್ತಾರೆ. ಕೆಲವರು ಹೋಗುತ್ತೇವೆ ಅಂತ ಹೇಳಲಿಕ್ಕೆ ಕಾಯ್ತಾ ಇರ್ತಾರೆ, ಒಮ್ಮೆ ಹೋಗಿ ಬಿಡುವ ಹಾರಾಯ ಅಂತ ಕಳಿಸಿ ಬಿಡ್ತಾರೆ.
ನಾವೆಲ್ಲ ಇದ್ದವರನ್ನೆಲ್ಲ ಉಳಿಸಿಕೊಂಡೇ ಹುಟ್ಟಿದ್ದು, ಏಳೇಳು ತೆಗೆದು ಹುಟ್ಟಿದ್ದಲ್ಲ.
ಹೌದು, ಕಾಣ್ತದೆ. ಕೆಲವನ್ನು ತೆಗೀಬೇಕು ಅಂತ ಬದುಕಿದ್ದು ನೋಡಿ ಕಾಣ್ತದೆ. ಇರ್ಲಿ,
ನಿನಗೆ ಹೇಳುದು,
ನೀನು ಸ್ವಲ್ಪ ಸುಮ್ಮನೆ ಇರ್ತೀಯ ನೀನು?
ಅವ ಕಲ್ತದ್ದು ನೀವು ಕಲ್ತ ಗುರುಕುಲದಲ್ಲಿ ಅಲ್ವೋ?
ಅಲ್ಲೇ ಕಲ್ತ.
ಕಲ್ತದ್ದವರು ಕಲಿತ ಗುರುಕುಲದಲ್ಲಿ. ನಾನು ರಾತ್ರಿ ಶಾಲೆಗೆ ಹೋದ್ದು.
ಅದು ಹೇಳು, ಅದು ಅದು ಅವ ರಾತ್ರಿ ಕಲ್ತ, ಅವನನ್ನು ಹಗಲಲ್ಲಿ ಮಾತಾಡಿಸುವುದೇ ನಮ್ಮ ತಪ್ಪು.
ಹೌದು,
ಅವ ರಾತ್ರಿ ಹೇಳುವಾಗ ನಾವು ಮಲಗಬೇಕು, ಆಗ ಎಲ್ಲ ಸರಿಯಾಗುತ್ತದೆ. ಇದು ರಾತ್ರಿ ಕಲ್ತವರು ಹಗಲಲ್ಲಿ ಬಾಧೆ ಕೊಡುವಾಗ ನಮಗೆ ಏನು ಮಾಡಬೇಕು ಅಂತ ಗೊತ್ತಾಗುವುದಿಲ್ಲ ಕೆಲವೊಮ್ಮೆ.
ಹಾಗಲ್ಲ, ಕಲ್ತದ್ದೆಲ್ಲ ಒಂದೇ ಗುರುಮಠದಲ್ಲಿ, ಆದ್ರೆ ಅವ ಸ್ವಲ್ಪ ಕಲ್ತದ್ದು ಹೆಚ್ಚಾಗಿದೆ ಅಷ್ಟೇ.
ಮತ್ತೆ ಹಾ, ಯಾವುದು ಅಂತ ಹೇಳಲಿಲ್ಲ ನೀನು. ನಾನು ಸೇರಿಸ್ತೇನೆ ದುರ್ಬುದ್ಧಿ ಅಂತ.
ಒಳ್ಳೆಯದ್ದು ಅಲ್ಲ, ಬದುಕಲಿಕ್ಕೆ ಕಲಿತಿದ್ದೇನೆ ನಾನು.
ಅದೇ ಬದುಕಬೇಕು ಅಂತಾದ್ರೂ ದುರ್ಬುದ್ಧಿ ಅಲ್ಲದೆ ಬೇರೆ ಗತಿ ಇಲ್ವಲ್ಲ ದೇವಿ.
ಓ
ಆಕ್ರೋಶದಿಂದ ಆರೋಪ ಮಾಡುವುದು ಸುಲಭವಮ್ಮ. ನೀನು ಹೇಳ್ತಿ ನಿನ್ನ ಮಕ್ಕಳಿಗೆ ಅರ್ಧ ರಾಜ್ಯ ಮಾತ್ರ ಕೊಟ್ಟದ್ದು ಅಂತ.
ಸರಿಯಾ ಇದು?
ಮಕ್ಕಳಿಗಲ್ಲ, ನಿನ್ನ ಪತಿಗೆ ರಾಜ್ಯ ಬಂದದ್ದು ಹೇಗೆ ಅಂತ ಗೊತ್ತುಂಟ ನಿನಗೆ?
ಅಂದ್ರೆ
ಅಭಿಷೇಕ ಆಗಿದ, ಅರ್ಹತೆ ಉಂಟಾ, ಯೋಗ್ಯತೆ ಉಂಟಾ? ದಿಗ್ವಿಜಯ ಸಾಧಿಸಿ ಪ್ರಭುಪೀಠದಲ್ಲಿ ಕುಳಿತ ಪಾಂಡು ಅಣ್ಣನಿರುವಾಗ ನಾನೇ ನಾನಾಗಿ ಮೆರೆಯುವುದು ಸಲ್ಲ, ನಾ ಕಾಡಿನಲ್ಲಿ ಮೃಗಯ ವಿಹಾರಿಯಾಗಿ ಸತಿಯರ ಜೊತೆಯಲ್ಲಿರ್ತೇನೆ, ನೀವು ನೋಡಿಕೊಳ್ಳಿ ಅಂತ ಹೇಳ್ತಾ ನನಗೂ ನಿನ್ನ ಗಂಡನಿಗೂ ಒಪ್ಪಿಸಿ ಹೋದದ್ರಿಂದ ಅವ ಪ್ರಭು.
ಸಾಕಲ್ಲ, ಅವ ಒಪ್ಪಿಸಿ ಹೋಗಿದ್ದಾನಲ್ಲ, ಸಾಕಲ್ಲ.
ಅಧಿಕಾರ ಸುಮ್ಮನಿರ, ಒಪ್ಪಿಸಿ ಹೋದದ್ದೆಂಥದ್ದು ನೋಡಿಕೊಳ್ಳುವುದಕ್ಕೆ ಮಾತ್ರ ನೋಡಿಕೊಳ್ತಾ ಇದ್ದಾರೆ.
ಈಗ ಅವನ ಮಕ್ಕಳು ದೊಡ್ಡವರಾಗಿದ್ದಾರೆ.
ಯಾವುದಕ್ಕೆ ಏನು ಅಂತ ಎಲ್ಲದಕ್ಕೂ ನನ್ನದಲ್ಲಿ ಇಡ್ಲಿ ಅಂತ ಇವ ಬಂದ.
ಸುಮ್ಮನಿರು ನೀನು.
ಅಧಿಕಾರವೇ ಇಲ್ಲದವರ ಮಕ್ಕಳಿಗೆ ಅಧಿಕಾರ ಬರುವುದೇಗಮ್ಮ? ಆದರೂ ಪಾಂಡುವಿನ ಮಾತನ್ನು ಮಾನಿಸಿ ಜ್ಯೇಷ್ಠನಾದವನು ಪ್ರಜಾ ಪರಿಪಾಲನೆ ಮಾಡಿದ್ದಾನೆ ಒಂದು ಹಂತದಲ್ಲಿ ಎಂಬುದರಿಂದ ಅಧಿಕಾರ ಇಲ್ಲದಿದ್ದರು ನ್ಯಾಯೋಚಿತವಾಗಿ, ಧಾರ್ಮಿಕವಾಗಿ, ಶಾಸ್ತ್ರೀಯವಾಗಿ ನೋಡಿದರೆ, ಜನ್ಮದಿಂದ ಪ್ರಮಾಣವನ್ನು ಗಮನಿಸಿದರೆ ಜ್ಯೇಷ್ಠನಾದ ಯುಧಿಷ್ಠಿರನಿಗೆ ಪಟ್ಟ, ಪೈತೃಕವಾಗಿ ಪರಂಪರೆಯಿಂದ ನೋಡಿದರೆ ಪಾಂಡುವಿನ ಮಗನಿಗೆ ಪಟ್ಟ, ಅರ್ಹತೆಯಿಂದ ನೋಡಿದರೆ ಇದು ಪ್ರಜೆಗಳು ಹೇಳ್ತಾ ಇದ್ದಾರೆ, ಪಾಂಡುನಂದನನು ಮರಳಿ ಪಾಂಡುವದ್ದೇ ಯೌವನದ ರೂಪವನ್ನು ಧರಿಸಿ ಬಂದಿದ್ದಾನೆ, ಅವನೇ ಪಾಲಿಸಬೇಕು ಅಂತ ಪ್ರಜಾನುರಾಗ.
ಅದೇನಿಲ್ಲ, ಹಿಂದೆ ತಪ್ಪಿದೆ ಅದೆಲ್ಲ.
ಅದೇನಿಲ್ಲ ಅಂತ ಹೇಳಲಿಕ್ಕೆ ನಿನ್ನ ಮನೆಯವರು ಹೇಳಿದ್ದನ್ನಲ್ಲ ಹೇಳಿದ್ದು, ನಮ್ಮ ಊರಿನವರು ಹೇಳಿದ್ದನ್ನು.
ದುಷ್ಯಂತನ ಕಾಲದಲ್ಲಿ ಹಿರಿಯನಿಗೆ ಆಗಬೇಕಾದದ್ದು ಹೋಗಿದೆ, ಭರತನಿಗೆ ಬಂದಿದೆ ಪಟ್ಟ.
ಸುಮ್ಮನೆ ಅದಕ್ಕೆ ಮಾತು ಕೊಟ್ಟ ಬದ್ಧತೆ ಉಂಟು. ಸುಮ್ಮನೆ ಎಲ್ಲೆಲ್ಲಿಂದಲೋ ಯಾರಿಗೆ ಮಾತು ಕೊಟ್ಟ ಎಲ್ಲಿ?
ಇಲ್ಲಿಯೂ ಮಾತು ಕೊಟ್ಟಿದ್ರಿ, ಕೊಟ್ಟಿಲ್ವಾ? ಮಾತು ಕೊಡ್ಲಿಲ್ವಾ? ಕೊಡ್ಲಿಲ್ವಾ ನೀವು?
ಕಂಗಳಿಲ್ಲದವರ ಗಂಗೆನ ತರುವಾಗ ಹಿಂಗೆದೆ ಧರ್ಮವಿದು. ಬೆಂಗದೆಂಜಲಿನ ವ್ಯಂಜನ ವೇಗಿ ನಮಗೆ ತರಂಗಿಣಿ ಆತ್ಮಜನಿ.
ಕಂಗಳಿಲ್ಲದೆ ಇರುವಂತ ಅಂಧನೃಪರಿಗೆ ಹೆಣ್ಣು ಕೇಳುವುದಕ್ಕೆ ಬರುವಾಗ ಅನ್ಯರ ಅಂಗಳದಲ್ಲಿ ಆಡುವ ಅಂಗನಿಗೂ ಒಂದು ಮನಸ್ಸುಂಟು ಅಂತ ನಿಮಗೆ ಗೊತ್ತಾಗ್ಲಿಲ್ವಾ? ನಾವು ಕೊಟ್ಟದ್ದು ಹುಟ್ಟಿದ ಮಕ್ಕಳಿಗಾದ್ರೂ ಅಧಿಕಾರ ಸಿಕ್ಕಿತು ಅಂತ, ನಿಮ್ಮದು ಹೀಗೆಲ್ಲ ಆಟ ಉಂಟು ಅಂತ ನಮಗೆ ಗೊತ್ತಾಗ್ಲಿಲ್ಲ.
ಅದ್ಯಾರು ಹೇಳಿದ್ದು ಹುಟ್ಟಿದ ಮಕ್ಕಳಿಗೆ ಅಧಿಕಾರ ಉಂಟು ಅಂತ?
ಮತ್ತೆ ನೀವು ಅಲ್ಲಿಗೆ ಬಂದದ್ದು ಯಾಕೆ ಹೆಣ್ಣು ಕೇಳಲಿಕ್ಕೆ?
ಅದ್ಯಾ ನಿನಗೆ ಹೇಳಿದ್ಯಾರು?
ನಮ್ಮಪ್ಪ.
ಹೋಗಿ ಅವನಲ್ಲಿ ಕೇಳು, ಹೋಗಿ ನಿನ್ನ ಅಪ್ಪನ ಹತ್ರ ಕೇಳು.
ಇದು ವಿಷಯ.
ಎಂತದು ನಾನು ಕೇಳಿದ್ದು? ಧರ್ಮ ಸಂಪತ್ ಪ್ರಜಾ ಸಿದ್ಧ್ಯರ್ಥವಾಗಿ ಅಂಧನಾದಂತಹ ಧೃತರಾಷ್ಟ್ರನಿಗೆ ಕನ್ಯೆಯನ್ನು ಧಾರ್ಮಿಕವಾಗಿ ಅನೇಕ ಯಾಗಯಜ್ಞಗಳಲ್ಲಿ ಅವ ಯಜಮಾನನಾಗಿದ್ದಾನೆ. ವಾಮಭಾಗದಲ್ಲಿ ನಿನ್ನ ಸೋದರಿ ಕುಳಿತಿದ್ದಾಳೆ. ಸಂಪತ್ತು ಹತ್ತಿನೆಯ ಸಂಪತ್ತನ್ನು ಉಪಭೋಗಿಸ್ತಲೇ ಬದುಕುತ್ತಾ ಇದ್ದಾರೆ. ಪ್ರಜಾಸಿದ್ಧಿ 101 ಮಕ್ಕಳಿಗೆ ತಂದೆ ತಾಯಂದಿರಾಗಿದ್ದಾರೆ. ವಿವಾಹದ ಲಕ್ಷ್ಯ ಈಡೇರಿಕೆಯಾದ ಮೇಲೆ ಸುಮ್ಮನೆ ನಾನು ಹೇಳೋದನ್ನು ಇಟ್ಟುಕೊಂಡು ಅಪ್ಪ ಹೇಳಿದ್ದಾನೆ ಅಂದ್ರೆ ಅಪ್ಪನ ಹತ್ರ ಹೋಗಿ ಕೇಳಬೇಕು.
ಅಲ್ಲ, ಹಾಗಿದ್ರೆ ಹುಟ್ಟಿದ ಮಕ್ಕಳಿಗೆ ಎಂತದ್ದು ಇಲ್ವಾ ಇಲ್ಲಿ?
ಮತ್ತೆ ಇಷ್ಟರಿಗೆ ಉಂಡದ ಅನ್ನ ಅಲ್ವಾ?
ಆ ಉಂಡ್ರೆ ಸಾಕ, ಬದುಕಲಿಕ್ಕೆ ಪ್ರಾಣಿಯು ಬದುಕುತ್ತದೆ ಸಂತೆಯಲ್ಲಿ ತಿರುಗಿ, ಹಾಗೆಲ್ಲ ಬೇಡ.
ಮತ್ತೆಂತದ್ದು? ಅಲ್ಲ, ನೀನೇ ಬದುಕುತ್ತಿ, ನಿನಗೆ ಬದುಕಲಿಕ್ಕೆ ಎಂತದ್ದು
ಎಂಜಲನ್ನ ಉಣ್ಣುವುದಾ? ಅದೇ ನಾನು ಸುಮ್ಮನೆ ಬದುಕುವುದಲ್ಲ, ನಮ್ಗೆ ಹಕ್ಕಿದ್ದು ಬದುಕುವುದು, ಸುಮ್ಮನೆ ಬದುಕುವುದಲ್ಲ.
ಎಂತದ್ದು ಹಕ್ಕು ಇರುವುದು?
ನೀವೆಲ್ಲ ದೊಡ್ಡ ದೊಡ್ಡವರೆಲ್ಲ ಇಂಥ ಮೋಸಗಾರರು ಅಂತ ಗೊತ್ತಾಗ್ಲಿಲ್ಲ ಸ್ವಾಮಿ. ನಿಮ್ಮನ್ನೆಲ್ಲ ನೋಡುವಾಗ ಕೈ ಮುಗಿಯುವಂತ ಕಾಣ್ತದೆ.
ನಿನಗೆ ನಿನ್ನ ಬುದ್ಧಿಯೇ ಎಲ್ಲರಲ್ಲಿ ಉಂಟು ಅಂತ ಕಂಡದ್ದು, ನನ್ನ ಬುದ್ಧಿ ಏನು ಅಂತ ನಿನಗೆ ಅರ್ಥ ಆಗುವುದಕ್ಕಿಲ್ವೋ?
ಆದ್ರೆ ಮತ್ತೆ ಎಂತದ್ದು ಮಾಡಿದ್ದು ನೀವು? ಏನ್ ಅರ್ಥ ಆಗ್ತದೆ?
ಚಂದಿರಾನ್ವಯ ದೀಪಗಳನ ನಂದಿಸಿ ನುದಿಟ.
ಈ ಕುಟುಂಬದ ದೀಪಗಳವು
ಚಂದಿರಾನ್ವಯ ದೀಪಗಳನ ನಂದಿಸಿ ನುದಿಟ ವರ ಕುಟುಂಬದ ಬಂಧುರಕೆ ಪಿರಿತನದಿ ಗೈದಿ ವಸುಂಧರೆಯ ದೃಢ ವಿಭಜನೆ ವಂದ್ಯ ಧರ್ಮ. ಅಯ್ಯ
ಎಲ್ಲ ನಾನು ಇದು ತನಕ ಭಾವಿಸಿದ್ದದ್ದು. ನಿನ್ನ ಹಲ್ಲು ಮಾತ್ರ ಕೊಳಕು ಅಂತ, ಬುದ್ಧಿ ಅದಕ್ಕಿಂತ ಕೊಳಕು. ಮಾಡಿದ್ದರಲ್ಲೆಲ್ಲ ದೋಷ ಮಾತ್ರ ಕಾಣುವುದು, ಛಿದ್ರಾನ್ವೇಷಣೆ, ರಂಧ್ರಾನ್ವೇಷಣೆ.
ಅದು ದೋಷವೇ ಮಾಡಿದ್ರೆ ಮತ್ತೆ ಕಾಣದೆ ಉಳಿತದ.
ಹೌದು, ಕಣ್ಣಲ್ಲಿ ಅದು ಮಾತ್ರ ಕಾಣುವುದು ಅಂತಾದ್ರೆ ಹೇಗೂ ರಾತ್ರಿ ಶಾಲೆಗೆ ಹೋದದ್ದಲ್ವೋ, ಗೂಬೆ ಹಾಗೆ ಕತ್ತಲಲ್ಲಿದ್ದದ್ದೇ ಕಾಣುವುದು.
ಭೇದ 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 ಭೇದ. ಗೂಬೆ ಗೂಬೆ ಲಕ್ಷ್ಮಿಯ ವಾಹನ, ಒಳ್ಳೆದುಂಟದು.
ಹೌದು, ಲಕ್ಷ್ಮಿಗೆ ವಾಹನ ಆದರೆ ಲಕ್ಷ್ಮಿಯ ನಿಯಂತ್ರಣದಲ್ಲಿ ಗೂಬೆ ಇರ್ತದೆ, ಗೂಬೆಯ ನಿಯಂತ್ರಣದಲ್ಲಿ ಲಕ್ಷ್ಮಿ ಇರುವುದಲ್ಲ.
ಅದೆರಡು ಒಂದೇ,
ನಿನಗೆ ಎಲ್ಲ ಒಂದೇ, ನಿನಗೆ ಅಮೃತವೂ ಒಂದೇ, ಆಚೆ ಬೇಡ.
ಅದು ಒಟ್ಟಿಗೆ ಹುಟ್ಟಿದ್ದಲ್ವ?
ಅದೇ ಒಟ್ಟಿಗೆ ಹುಟ್ಟಿದ್ರೆ ಬೇರೆ ಬೇರೆ ಇಟ್ಟಿದ್ದಾರೆ, ಒಟ್ಟಿಗೆ ಇಡ್ಲಿಲ್ಲ.
ಚಂದಿರಾನ್ವಯದ ದೀಪಗಳಂತಿರುವಂತಹ ವ್ಯಕ್ತಿತ್ವಗಳು. ಧಾರ್ತರಾಷ್ಟ್ರರದ್ದು ಹೌದು, ಪಾಂಡವರದ್ದು ಹೌದು. ಯಾರಿಗೋ ಒಬ್ಬರ ಬದುಕು ಬೆಳಕಾಗಬೇಕು ಅಂತ ಅಲ್ಲಿಗೆ ಮಾತ್ರ ಸ್ನೇಹ. ಸ್ನೇಹ ಅಂದ್ರೆ ಎಂಥದ್ದು? ಎಣ್ಣೆ ಅಂತಲೂ ಒಂದು ಅರ್ಥ, ಸದ್ಭಾವ ಅಂತಲೂ ಇನ್ನೊಂದು ಅರ್ಥ.
ಎಣ್ಣೆ
ಒಂದು ಪಂಗಡಕ್ಕೆ ಮಾತ್ರ ಸ್ನೇಹ ಎರೆಯುವುದು, ಇನ್ನೊಂದು ಪಂಗಡದ ಬದುಕು ಕತ್ತಲಾಗಿ ಹೋಗಲಿ ಅಂತ ಇಲ್ಲ. ಕುಲದ ಹಿರಿತನದಿಂದಲಾಗಲಿ, ಜ್ಞಾನದ ಹಿರಿತನದಿಂದಲಾಗಲಿ, ಯಾವ ಕಾಲಕ್ಕೂ ಇತ್ತಂಡಗಳಿಗೆ ಅನ್ಯಾಯ ಎಸಗುವಲ್ಲಿ ಭೀಷ್ಮ ಇಲ್ಲ. ಇಬ್ಬರಿಗೂ ಸಮವಾಗಿ ಸಿಗಬೇಕಾದ್ದು ಸಿಗಲಿ, ಅವರವರ ಪ್ರಾಪ್ತಿಯಂತೆ ವಿಸ್ತರಿಸಲಿ. ಈ ಭಾವದಿಂದಲೇ ವಸುಂಧರೆಯ ದೃಢ ವಿಭಜನೆಯನ್ನು ವಂದ್ಯ ಧರ್ಮ ಎಂಬ ನೆಲೆಯಲ್ಲಿ ಮಾಡಿದ್ದೇನೆ. ಪ್ರಾಜ್ಞರಾದವರೆಲ್ಲ ಒಪ್ಪುತ್ತಾರೆ, ಒಪ್ಪದಿದ್ದವರು ಹುಳುಕನ್ನೇ ಹುಡುಕುವಂತ ಅದಟರು ಅಂತ ಮಾನಿಸಬೇಕಾಗ್ತದೆ.
ಅಲ್ಲ, ಇಡೀ ಸಿಕ್ಕುವವರಿಗೆ ಅರ್ಧ ಕೊಡುವುದಂತೆ.
ಸುಮ್ಮನೆ ಹೇಳು, ಅವರಿಗೆ ಏನೂ ಇಲ್ಲದವರಿಗೆ ಅರ್ಥ ಕೊಟ್ಟದ್ದು ಹೆಚ್ಚು.
ನಿನ್ನ ಮಕ್ಕಳಿಗೆ ಏನಿಲ್ಲ ಅಂತ ಹೇಳುದು,
ಮಕ್ಕಳಾದ್ರಿಂದ ಏನೂ ಇಲ್ಲ ಅಂತಲ್ಲ, ಪಡೀಬೇಕು, ಪಡ್ಕೊಂಡು ಬಂದಿರಬೇಕು.
ಪಡಿಲಿಲ್ಲ ಅಂತ ನಿನ್ನ ಮಕ್ಕಳು ಪಡ್ಕೊಂಡು ಬರ್ಲಿಲ್ಲ.
ಅದನ್ನೇ ನನಗೆ ಹೇಳಿದ್ರೆ ನನ್ನ ಭಾಷೆ ನಿನ್ನ ಇದಕ್ಕಿಂತ ಸರಿ ಉಂಟೇನು?
ನೀನು ಆಗ ಹೇಳಿದ್ಯಲ್ಲ, ನನ್ನ ಮಕ್ಕಳಿಗೆ ಏನೂ ಅನ್ಯಾಯ ಆಗೋದಿಲ್ಲ ಅಂತ.
ಅದು ಹೇಳಿದ್ರೆ ಅರ್ಥ ಆಗ್ತದೆ.
ಸುಮ್ಮನಿರ ನೀನು.
ಹೌದು, ನನ್ನ
ಸಿಕ್ಕಿದ್ದರಲ್ಲಿ ತೃಪ್ತರಾಗುವುದು ಬಿಟ್ಟು ಎಲ್ಲದರಲ್ಲೂ ಆಕ್ಷೇಪವನ್ನು ಹೇಳ್ತಾ ಹೋದ್ರೆ ಮತ್ತೆ ಏನು ಮಾಡಬೇಕು ಅಂತ ಹೇಳಬೇಡುವ? ಎಲ್ಲರೂ ಬಂದು ಹೇಳುವುದು ದೂರುವುದು
ಎಲ್ಲ ನಿಮ್ಮದ್ದೇ ಆದ್ರೆ ಹಾಗಿದ್ರೆ ಭಾವ ಲೆಕ್ಕ ಬರ್ತೀರ ಇಲ್ಲಿ?
ಅಲ್ಲ. ಮತ್ತೆ ನಿನ್ನ ಕೈಗೆ ಕೊಟ್ಟು ನಾನು ನಿನ್ನ ಕೇಳ್ತೇನೆ ಪಂಚಾಂಗ ಶ್ರವಣ.
ಅಲ್ಲ, ನಾನಲ್ಲಪ್ಪ, ಈಗ ಕಾರ್ಯಕಾರಿಣಿ ಆದ್ರೂ ಒಂದು ಭಾವ, ಅವ ಬಿಳಿ ಹಾಲೆ, ಇವರು ಬರೆಯುವುದೆಲ್ಲ ಇವರೇ.
ಮತ್ತೆ ಅದು ನಿನ್ನ ಅಭ್ಯಾಸ. ಯಾರು ಬರಿದಾಗಿಟ್ಟು ಹೋಗಿದ್ದಾರೆ ಅಂತ ಹುಡುಕಿ ತೆಗೆದು ಬರೆಯುವುದು ನಿನ್ನ ಅಭ್ಯಾಸ.
ಹಾಗಿದ್ರೆ ಭಾವನಲ್ಲಿ ಕೇಳಲಿಕ್ಕೆ ಇಲ್ವಾ?
ಯಾರು ಹೇಳಿದ್ದು ಕೇಳಲಿಲ್ಲ ಅಂತ ಎಲ್ಲ ಗೊತ್ತಿದ್ದೇ ಆದ ನಿರ್ಣಯ.
ನಿನಗೆ ಗೊತ್ತುಂಟಮ್ಮ? ಸತ್ಯ ಹೇಳು.
ನಾನು ನಿನ್ನ ಸೋದರಿಯಲ್ಲಿ ಕೇಳಿದ್ದೇನೆ ಅಂತ ಹೇಳಿದ್ದಲ್ಲ, ಪೀಠದಲ್ಲಿ ಕುಳಿತ ನೃಪತಿಯಲ್ಲಿ ಕೇಳಿದ್ದೇನೆ ಅಂದದ್ದು.
ಅವ ಏನು ಮಾಡುದಿದ್ರು ಇವಳಲ್ಲಿ ಕೇಳದೆ ಮಾಡುವುದೇ ಇಲ್ಲ.
ಅದು ರಾಜಕಾರ್ಯ, ಅಂತಃಪುರದಲ್ಲಿ ಕುಟುಂಬ ಕಾರ್ಯ ಅಲ್ಲ. ಅದು ತಿಳಿಯಬೇಕಾದವರು ತಿಳಿಯುತ್ತಾರೆ. ನಿನಗೆ ತಿಳಿಯಲಿಲ್ಲ ಎಂಬುದರಿಂದ ಊರಿಗೆ ಗೊತ್ತಿಲ್ಲ ಅಂತ ಅರ್ಥ ಅಲ್ಲ, ತಿಳಿಯಬೇಕಾದವರು ತಿಳಿಯಲಿಲ್ಲ ಅಂತ ಅರ್ಥ ಅಲ್ಲ. ಈಗ ನಿನ್ನ ಭಾವ ತಿಳಿದಾದ ನಿರ್ಣಯ ಆದರೆ
ಅದು ಮತ್ತೆ ನೋಡುವ.
ಮತ್ತೆಂಥದ್ದು ನೋಡುವುದು ನೀನು? ನಿನ್ನ ಬಾಯಿ ಮುಚ್ಚಿಸಲಿಕ್ಕೆ ಆಗ್ತದಂತ ನನಗೆ ಈ ಬಾರಿ ಅದು ನೋಡ್ಬೇಕು. ಯಾರಲ್ಲಿ ಧೃತರಾಷ್ಟ್ರ ಭೂಪತಿಯನ್ನು ಬರ್ಲಿಕ್ಕೆ ಹೇಳಿ.
ಬಾವಾ ಬಾವಾ,
ಕೆಲವರಿಗೆ ಕೈ ಕೊಡುವಾಗ ಯೋಚನೆ ಮಾಡಬೇಕು ಮಗು. ಅವರು ಕೊಂಡೋಗಿ ಪ್ರಪಾತದಲ್ಲಿ ಇಳಿಸುವುದು ಮತ್ತೆ.
ಅಣ್ಣ, ಇವರು ಬಂದ್ರ?
ನಿನ್ನ ಅವರೇ ಬಂತಕ ಹಿಡ್ಕೋ.
ಅವರು ಬಂದು.
ದೊಡ್ಡಪ್ಪ ಬರುವುದಕ್ಕೆ ಹೇಳಿದ್ರೆ ದೊಡ್ಡಪ್ಪ.
ಹೌದು ಮಗು.
ಹಾ.